ಕಾಡಿನ ಮಾರ್ಗದಲ್ಲಿ ಭಕ್ತ. ಕತ್ತಲಾದ ಕಾಡಿನ ದಾರಿಯಲ್ಲಿ ಒಬ್ಬ ಭಕ್ತ ದೀಪ ಹಿಡಿದು ನಡೆಯುತ್ತಾನೆ. ಮಳೆ ಹನಿಗಳು ಅವನ ದೇಹದ ಮೇಲೆ ಬೀಳುತ್ತಿವೆ. ಗಾಳಿ ಎದ್ದಿದೆ. ಆದರೆ ಅವನ ಕೈಯಲ್ಲಿನ ದೀಪ ನಂದುವುದಿಲ್ಲ, ಏಕೆಂದರೆ ಅದು ನಂಬಿಕೆಯ ದೀಪ. ಅವನ ಮುಖದಲ್ಲಿ ಆಯಾಸವಿದೆ, ಆದರೆ ಕಣ್ಣಿನಲ್ಲಿ ಒಂದು ಬೆಳಕು. ದೇವಿ ನನಗೆ ಆಶ್ರಯ ಕೊಡುತ್ತಾಳೆ ಎಂಬ ವಿಶ್ವಾಸ. ಆಕಾಶದಲ್ಲಿ ಮಿಂಚು ಬೀಳುತ್ತದೆ, ಸದ್ದು, ಮಳೆ ಹೆಚ್ಚಾಗುತ್ತದೆ. ಭಕ್ತನು ಓಡುತ್ತಾನೆ. ಅಕಸ್ಮಾತ್ ಒಂದು ಹಳೆಯ ಮಂದಿರ ಕಂಡುಬರುತ್ತದೆ. ಮಂದಿರದ ಬಾಗಿಲು ತಿರುಕಾಗಿದೆ. ಒಳಗೆ ಜಾಲರು, ಎಲೆ, ಮಣ್ಣು. ಅವನು ಅಲ್ಲಿ ನಿಂತು ಕೈಯಲ್ಲಿ ದೀಪ ಹಿಡಿದು ಬೆಳಗಿನ ಸೂರ್ಯಕಿರಣ ಮಂದಿರದೊಳಗೆ ಬೀಳುತ್ತದೆ. ಕಂಬ ಒಡೆದು ಒಳಗಿನಿಂದ ಲಕ್ಷ್ಮಿಯ ಮೂರ್ತಿ ಹೊಳೆಯುತ್ತದೆ. ಭಕ್ತನು ಆಶ್ಚರ್ಯದಿಂದ ಮೂರ್ತಿಯನ್ನು ತೊಳೆದು ಕಣ್ಣೀರಿನಿಂದ ಹೇಳುತ್ತಾನೆ, ದೇವಿ, ನೀನು ಇಲ್ಲೇ ಇದ್ದರೂ ನಾನು ಕಾಣದೆ ಹೋದೆ. ಅವನು ಮಂದಿರವನ್ನು ಶುದ್ಧಗೊಳಿಸುತ್ತಾನೆ. ಎಲೆ, ಜಾಲ, ಧೂಳು ಎಲ್ಲವನ್ನೂ ತೊಳೆದು ಹಾಕುತ್ತಾನೆ. ಹಳೆಯ ತೊಟ್ಟಿಯ ನೀರಿನಿಂದ ದೇವಿಯ ಮೂರ್ತಿಗೆ ಅಭಿಷೇಕ ಮಾಡುತ್ತಾನೆ. ಬೆಳಗಿನ ಸೂರ್ಯಕಿರಣದೊಳಗೆ ಕಲ್ಲಿನ ಮಂದಿರ ಹೊಸದಾಗಿ ಬೆಳಗುತ್ತದೆ. ಭಕ್ತನು ದೀಪ ಹಚ್ಚುತ್ತಾನೆ. ಮೊದಲ ದೀಪದ ಬೆಳಕು ದೇವಿಯ ಕಣ್ಣುಗಳಲ್ಲಿ ಪ್ರತಿಫಲಿಸುತ್ತದೆ. ದೇವಿಯ ನಗುಮುಖ, ಕಣ್ಣಿಗೆ ಕಣ್ಣಾಗಿ ಒಂದು ದಿವ್ಯ ಶಕ್ತಿ ಹರಡುತ್ತದೆ.
ಘಂಟೆ ಸದ್ದು ಮೊಳಗುತ್ತಿದ್ದಂತೆ ಪ್ರಕೃತಿಯ ಪ್ರಾಣಿಗಳು ಎಚ್ಚರಗೊಳ್ಳುತ್ತವೆ. ಆನೆ ನೀರು ತರಲು ಬರುತ್ತದೆ, ಮಂಗ ಹೂಗಳನ್ನು ತರುತ್ತದೆ, ಕೆಂಪು ಅರಳಿಗಳು ದೇವಿಗೆ ಅರ್ಪಣೆಯಾಗುತ್ತವೆ. ಅಳಿಲು ದೀಪದ ತಂತಿ ಹೊತ್ತಿರುತ್ತದೆ, ನವಿಲು ತನ್ನ ರೆಕ್ಕೆಗಳಿಂದ ನೆಲ ಶುಚಿ ಮಾಡುತ್ತದೆ. ಕರುಗಳು ಬಾಗಿಲು ಹತ್ತಿರ ನಿಂತು ತಲೆಯಾಡಿಸುತ್ತಿವೆ, ಪಕ್ಷಿಗಳು ಹೂಮಾಲೆ ಬೀಸುತ್ತಿವೆ. ಎಲ್ಲಾ ಪ್ರಾಣಿಗಳು ಸೇರಿ ದೇವಿಯ ಸನ್ನಿಧಾನದಲ್ಲಿ ನಿಂತಿವೆ. ಭಕ್ತನು ಕಣ್ಣೀರಿನಿಂದ ನಗು ಮಾಡುತ್ತಾನೆ. ಪ್ರಕೃತಿಯೇ ದೇವಿಯ ರೂಪ ಎಂದು ಗುನುಗುತ್ತಾನೆ.
ಭಕ್ತನು ದೀಪಗಳ ಸರ ತಯಾರಿಸುತ್ತಾನೆ, ಹೂ ಮತ್ತು ನಾರದ ದಾರಿಗಳಿಂದ. ಆನೆ ದೀಪ ಹಿಡಿದು ಕಂಬ ಹತ್ತಿರ ಇಡುತ್ತದೆ. ನವಿಲು ರೆಕ್ಕೆಗಳಿಂದ ದೇವಿಗೆ ಕಿರೀಟ ಧರಿಸುತ್ತದೆ. ಹೂಮಾಲೆ ದೇವಿಯ ಮೇಲೆ. ಭಕ್ತನು ದೀಪಗಳ ಸರ ತಯಾರಿಸುತ್ತಾನೆ, ಹೂ ಮತ್ತು ನಾರದ ದಾರಿಗಳಿಂದ. ಆನೆ ದೀಪ ಹಿಡಿದು ಕಂಬ ಹತ್ತಿರ ಇಡುತ್ತದೆ. ನವಿಲು ರೆಕ್ಕೆಗಳಿಂದ ದೇವಿಗೆ ಕಿರೀಟ ಧರಿಸುತ್ತದೆ. ಹೂಮಾಲೆ ದೇವಿಯ ಮೇಲೆ ಬೀಳುತ್ತದೆ. ಹಿನ್ನೆಲೆಯಲ್ಲಿ ಮೃದಂಗ ಧ್ವನಿ. ಭಕ್ತನು ಹಾಡುತ್ತಾನೆ, ಮಹಾಲಕ್ಷ್ಮಿ ನಿನ್ನ ನಾಮದೀಪ ಕಾಡಿಗೂ ಬೆಳಕು ಕೊಡು. ಎಲ್ಲರೂ ಸೇರಿ ಸಾವಿರಾರು ದೀಪ ಹಚ್ಚುತ್ತಾರೆ. ಮಂದಿರದ ಒಳಗಿಂದ ಹೊರಗೆ ಬೆಳಕು ಹರಡುತ್ತದೆ. ಘಂಟೆ ಸದ್ದು ಜೋರಾಗುತ್ತದೆ. ಜೈ ಲಕ್ಷ್ಮೀ ಮಾತಾ. ದೇವಿಯ ರೂಪದಿಂದ ಚಿನ್ನದ ಕಿರಣ ಹರಡುತ್ತದೆ. ಸಂಪೂರ್ಣ ಕಾಡು ಬೆಳಗುತ್ತದೆ.
ನಮಸ್ತೋಷ್ಟು ಗರುಡಾರೂಢೆ ಕೋಲಾಸೌರ ಭಯಾಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಾಗ್ನೇ ಸರ್ವವರದೆ ಸರ್ವದುಷ್ಟಾ ಭಯಾಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಾಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೈ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಾಧರೇ ದೇವಿ ನಾನಾಲಂಕಾರಭೂಷಿತೆ ಜಗತ್ಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ.
ದೇವಿ ಸತ್ಯರೂಪದಲ್ಲಿ ಪ್ರತ್ಯಕ್ಷವಾಗುತ್ತಾಳೆ, ಕಮಲಾಸನದಲ್ಲಿ ಕಿರೀಟ ಧರಿಸಿ ನಗುಮುಖದಿಂದ. ಭಕ್ತನು ನೆಲಕ್ಕೆ ಬಿದ್ದು ನಮಸ್ಕರಿಸುತ್ತಾನೆ. ದೇವಿ ಹೇಳುತ್ತಾಳೆ, ನಿನ್ನ ಭಕ್ತಿ ನನ್ನನ್ನು ಇಲ್ಲಿ ತಂದುದಾಗಿದೆ. ಈ ಮಂದಿರ ಇನ್ನೂ ಸದಾಕಾಲ ಬೆಳಗಲಿ. ದೇವಿಯ ಆಶೀರ್ವಾದದಿಂದ ಮಂದಿರ ಚಿನ್ನದ ಬೆಳಕಿನಲ್ಲಿ ಹೊಳೆಯುತ್ತದೆ. ಗ್ರಾಮಸ್ಥರು ದೂರದಿಂದ ಬೆಳಕನ್ನು ನೋಡಿ ಅಚ್ಚರಿಗೊಳ್ಳುತ್ತಾರೆ. ಜನರು ಬಂದು ಪೂಜೆ ಮಾಡುತ್ತಾರೆ. ಮಂದಿರ ಯಾತ್ರಾಸ್ಥಳವಾಗುತ್ತದೆ. ಮಕ್ಕಳು, ಮಹಿಳೆಯರು, ಪ್ರಾಣಿಗಳು ಎಲ್ಲರೂ ಸೇರಿ ಸಂತೋಷದಿಂದ ಹಾಡುತ್ತಾರೆ, ಜೈ ಜೈ ಮಹಾಲಕ್ಷ್ಮೀ ದೇವಿ, ಜೈ ಜೈ ಮಹಾಲಕ್ಷ್ಮೀ ದೇವಿ.
ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ದೇವಿಯ ದರ್ಶನ ಮತ್ತು ಆಶೀರ್ವಾದ.
ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಆದಿಲಕ್ಷ್ಮಿ, ಶಾಂತಿ ಮತ್ತು ಭಕ್ತಿ ನೀಡುವವರು.
ನಿನ್ನ ಮನದಲ್ಲಿ ಸದಾ ಭಕ್ತಿಯ ದೀಪ ಬೆಳಗಲಿ. ಪ್ರತಿ ಕ್ಷಣವೂ ಶಾಂತಿ ಮತ್ತು ಆನಂದದಿಂದ ತುಂಬಿರಲಿ. ನಿನ್ನ ಮನೆಯಲ್ಲಿ ಎಂದೂ ಅನ್ನದ ಕೊರತೆ ಇರಬಾರದು. ಪ್ರತಿದಿನವೂ ಸಮೃದ್ಧಿಯ ಬೆಳಕು ಹೊಳೆಯಲಿ.
ಧೈರ್ಯಲಕ್ಷ್ಮಿ, ಧೈರ್ಯ ಮತ್ತು ಶೌರ್ಯದ ದೇವಿ.
ನಿನ್ನ ಹೃದಯದಲ್ಲಿ ಧೈರ್ಯವೂ ನಂಬಿಕೆಯೂ ಬೆಳೆಯಲಿ. ಯಾವ ಸಂಕಷ್ಟಕ್ಕೂ ತಲೆಬಾಗಬೇಡ.
ಗಜಲಕ್ಷ್ಮಿ, ಐಶ್ವರ್ಯ ಮತ್ತು ಕೀರ್ತಿಯ ಮಾತೆ.
ನಿನ್ನ ಜೀವನವು ಗಜದಂತೆಯ ಶಕ್ತಿ ತುಂಬಿರಲಿ. ಐಶ್ವರ್ಯ ನಿನ್ನ ಹೆಜ್ಜೆ ಹಿಡಿಯಲಿ. ನಿನ್ನ ಮನೆಗೆ ಸಂತೋಷದ ನಗು ಹರಿಯಲಿ. ಮಕ್ಕಳು ಆಶೀರ್ವಾದವಾಗಿ ಬೆಳೆಯಲಿ.
ವಿಜಯಲಕ್ಷ್ಮಿ, ಯಶಸ್ಸಿನ ದೇವಿ.
ಪ್ರತಿ ಹೋರಾಟದಲ್ಲಿ ನಿನ್ನ ಗೆಲುವು ಖಚಿತವಾಗಲಿ, ನಿನ್ನ ಕೀರ್ತಿ ಎಲ್ಲೆಡೆ ಬೆಳಗಲಿ. ನಿನ್ನ ಮನಸ್ಸು ಬೆಳಕಿನಿಂದ ತುಂಬಲಿ, ಜ್ಞಾನ ನಿನ್ನ ನಿತ್ಯದ ಅಲಂಕಾರವಾಗಲಿ. ನಿನ್ನ ಕೈಗೆ ಸದಾ ಲಕ್ಷ್ಮಿಯ ಸ್ಪರ್ಶ ಇರಲಿ, ಸಂಪತ್ತು ನಿನ್ನ ದಾರಿಯಲ್ಲಿ ಹರಿಯಲಿ.
ಕಾಲ ಕಳೆದಂತೆ ಆ ಮಂದಿರ ಪ್ರಸಿದ್ಧಿಯಾಯಿತು. ಜನರು ದೂರದಿಂದ ಬಂದು ಪೂಜೆಯನ್ನು ಮಾಡಲು ಶುರು ಮಾಡಿದರು. ದೇವಿಯು ಕಾಣಿಸಿಕೊಂಡ ಕಥೆ ಎಲ್ಲಾ ಕಡೆ ಹರಡಿತು. ಅದು ಶ್ರೀ ಅರಣ್ಯ ಲಕ್ಷ್ಮೀದೇವಿ ದೇವಸ್ಥಾನ ಎಂದು ಪ್ರಸಿದ್ಧವಾಯಿತು. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಬಂದು ಯಾತ್ರೆ ಮಾಡುತ್ತಾರೆ. ಅಲ್ಲಿ ಹೋಗುವವರು ಒಂದು ವಿಚಿತ್ರ ಶಾಂತಿಯನ್ನು ಅನುಭವಿಸುತ್ತಾರೆ, ಏಕೆಂದರೆ ಅದು ಭಕ್ತ ಮತ್ತು ಪ್ರಾಣಿಗಳ ಪ್ರೀತಿಯಿಂದ ನಿರ್ಮಿತ ದೇವಾಲಯ.